ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ Kavya Vijay. ಸೊ ಕ್ರಿಸ್ಮಸ್ ದಿನ ನಾವು ಮಾಲ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಕ್ರಿಸ್ಮಸ್ ಆದಮೇಲೆ ಹೋಗಿದ್ವಿ. ತುಂಬಾ ರಶ್ ಇರುತ್ತಲ್ಲ, ಕ್ರೌಡ್ ಇರುತ್ತೆ. ಸೊ ಹಾಗಾಗಿ ಕ್ರಿಸ್ಮಸ್ ಆದ ನಂತರ ನಾವು ಇದಕ್ಕೆ ಹೋಗಿದ್ದು ಮಾಲು. ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ನಿಮಗೆ ಗೊತ್ತೇ ಇರುತ್ತೆ, ಒಂದೇ ಮಾಲ್ ಇರೋದು M5 ಮಾಲು. ಅದು ಬಿಟ್ಟರೆ ಇನ್ನೆಲ್ಲ ಕೋರಮಂಗಲ ಆ ಸೈಡು ದೂರ ದೂರ ಹೋಗಬೇಕಾಗುತ್ತೆ, ಬೇಗೂರು ಆ ಕಡೆ ಎಲ್ಲ. ಸೊ M5 ಮಾಲ್ಗೆ ಬಂದಿದ್ವಿ. M5 ಮಾಲ್ನಲ್ಲಿ ನೀವು ನೋಡ್ಬೋದು, ಸ್ನೋ ಮ್ಯಾನ್ ಥರ ಮಾಡಿದರು ಅಷ್ಟೇ. ಬಟ್ ಅದನ್ನೇ ನೋಡಿಕೊಂಡು ಹೋಗೋಣ, ಹಾಗೆ ಸುತ್ತಾಡಿಕೊಂಡು ಅಂದ್ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ. ನೀವು ನೋಡ್ಬೋದು, ಕ್ರಿಸ್ಮಸ್ ಆದಮೇಲೆ ಬಂದ್ರೂ ಕೂಡ ಜನ ಸಾಗರ ಅಂದರೆ ಯಾಕೆ ಹೇಳ್ತೀರಾ, ತುಂಬ ಜನ ರೋಡ್ ಸೈಡ್ಗೆ ಇರೋದ್ರಿಂದ ಆ ಜನಗಳೆಲ್ಲ ಓಡಾಡ್ತಾ ಇರ್ತಾರೆ, ತುಂಬ ಕ್ರೌಡ್ ಅಂತ ಅನ್ನಿಸ್ತು. ಸೊ ಇನ್ನು ಕ್ರಿಸ್ಮಸ್ ದಿನ ಬಂದಿದ್ರೆ ಅಷ್ಟೇ, ಮುಗೀತು ನಮ್ಮ ಕಥೆ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಕ್ರಿಸ್ಮಸ್ ದಿನ ವಿಜಯ್ ಕೂಡ ಬೇಡ ಅಂತ ಅಂದರು, ತುಂಬ ರಶ್ ಇರುತ್ತೆ. ಯಾಕೆಂದರೆ ಈ ಸೈಡ್ ಇರೋದು ಇದೊಂದೇ ಮಾಲು ಹತ್ರದಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಇರೋರ್ಗೆಲ್ರಿಗೂ ಕೂಡ. ಸೊ ಹಾಗಾಗಿ ತುಂಬ ಕ್ರೌಡ್ ಇರುತ್ತೆ ಅಂತ ನಮಗೆ ಗೊತ್ತಿತ್ತು. ಸೊ ಹಾಗಾಗಿ ನಾವು ಬಂದಿರಲಿಲ್ಲ. ಸೊ ಇವಾಗ ಬಂದೇನೆ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ನಾವು ಒಳ್ಳೇದು ಮಾಡಿದ್ವಿ ಅಂತ ಅಂದ್ಕೊಂಡ್ವಿ ನಾವು. ಸೊ ಇನ್ನೇನು ಮಾಲಲ್ಲಿ ಇನ್ನೇನಿರುತ್ತೆ ಸುತ್ತಾಡಿಕೊಂಡು, ಮತ್ತು ಕ್ರಿಸ್ಮಸ್ ಟೈಮಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಡೆಕೋರೇಷನ್ಸ್ ಇರುತ್ತಲ್ಲ, ಸೊ ಅದೆಲ್ಲ ನೋಡಬೇಕು ಅಂತಲೇ ನಾವು ಕೂಡ ಬಂದಿದ್ದು ಇಲ್ಲಿಗೆ. ಮಾಲೇನು ಯಾವಾಗಲೂ ಹೋಗ್ತಾ ಇರ್ತೀವಿ, ಇನ್ನೇನು ನೋಡೋಕೆ ಹೋಗ್ತೀಯಾ ಕ್ರಿಸ್ಮಸ್ ಟೈಮಲ್ಲಿ ಬಿಡು ಅಂತ ಅಂತ ಇದ್ರು. ವಿಜಯ್ಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ, ಏನು ಡೆಕೋರೇಷನ್ ನೋಡೋಕೆ ಹೋಗ್ಬೇಕಾ, ಹಾಗೆ ಹೀಗೆ ಫೋಟೋ ತೆಗೆಸ್ಕೋಬೇಕಾ ಅಂತ ಅಂತ ಇರ್ತಾರೆ. ಸೊ ನನಗೆ ಇಷ್ಟ ಕ್ರಿಸ್ಮಸ್ ಟೈಮಲ್ಲಿ ಚೆನ್ನಾಗಿ ಮಾಡಿರ್ತಾರಲ್ಲ ಡೆಕೋರೇಷನ್ಸ್ ಎಲ್ಲ, ಸೊ ನೋಡೋದಕ್ಕೆ. ಹಾಗೆ ಒಂದಷ್ಟು ಶಾಪಿಂಗ್ನ ಮಾಡ್ಕೊಂಡು ಒಳಗಡೆ ಎಂಟ್ರಿ ಆದ್ವಿ.
ನೀವು ಇಲ್ಲ ನೋಡು, ಮಾತಾಡಲ್ಲ, ಸಿಟ್ಟು ಮಾಡ್ತಾ ಇದ್ದಾನೆ.
ದುವಿಗೆ ಸಮ್ ಟೈಮ್ಸು ಚೆನ್ನಾಗಿ ಅವನೇ ಲಾಗ್ ಮಾಡ್ತಾನೆ, ಅವನೇ ವೀಡಿಯೋ ಮಾಡ್ತಾಯಿದ್ರೆ ಸ್ವಲ್ಪ ಆ್ಯಕ್ಟಿಂಗ್ಸು ಅದು ಇದೆಲ್ಲ ಮಾಡ್ತಿರ್ತಾನೆ. ಬಟ್ ಒಂದೊಂದು ಸಲ ತುಂಬ ಸಿಟ್ಟು ಮಾಡ್ಕೊತಾನೆ. ಅವತ್ತು ಮಾಲ್ಗೆ ನಾನು ಒಂದು ಸ್ಕರ್ಟು ಮತ್ತು ಒಂದು ಟಾಪ್ನ ವೇರ್ ಮಾಡಿ ಹೋಗಿದ್ದೆ. ಚೆನ್ನಾಗಿತ್ತು ಒಂಥರ ಕಾಂಬಿನೇಷನು. ಸೊ ಇನ್ನೇನು ಇಯರೇ ಹೋಗಿದ್ವಲ್ಲ, ಸೊ ಏನಾಗಲ್ಲ ಬಿಡು, ಚೆನ್ನಾಗಿ ಅನಿಸುತ್ತೆ ಕ್ರಿಸ್ಮಸ್ ಟೈಮಲ್ಲಿ ಅಂದ್ಬಿಟ್ಟು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೋಗಿದ್ದು. ಬಟ್ ಫೋಟೋಸ್ ಒಂದು ಕೂಡ ಚೆನ್ನಾಗಿ ಬರಲಿಲ್ಲ ಅಷ್ಟು. ಮಾಲೆಲ್ಲ ಸುತ್ತಾಡಿದ್ವಿ. ಆನ್ಲೈನಲ್ಲೇ ಎಲ್ಲ ಪರ್ಚೇಸ್ ಮಾಡೋದ್ರಿಂದ ಏನು ನೋಡುವಂಥದ್ದು ತೊಗೊಳ್ಳೋವಂಥದ್ದು ಏನು ಅನ್ನಿಸ್ಲಿಲ್ಲ ನಮಗೆ. ಅದು ಬಿಟ್ಟರೆ Lulu hyper market ಇತ್ತಲ್ಲ, ಸೊ ಮನೆಗೆ ಒಂದಷ್ಟು ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಒಳಗಡೆ ಎಂಟ್ರಿ ಆದ್ವಿ.
ಇಲ್ಲಿ ದುವಿ, ಇದು ಬೇಕಾ? ಯಾವ್ದು ಬೇಕು? ಬೇಗ ಹೇಳು, ಯಾವ್ದು ಬೇಕು? ಎತ್ಕೊ ಮತ್ತೆ.
नहीं, आओ।
ಎತ್ಕೊ ಬೇಗ.
चलो दो, आओ।
ಇನ್ನೂ ಹುಡುಕ್ತಾನೆ.
आओ।
ಬಿಡು.
इसमें बैठो।
ದುವಿ, ಇಲ್ಲಿ ದುವಿ, ಇಲ್ಲಿ.
ಅಲ್ಲೇ ಐತ್ ನೋಡ್ ಪಾಪ. ಇಲ್ವಾ?
ನಾನು ವಿಜಯ್ ಐಟಮ್ಸ್ ನೋಡ್ತಾ ಇದ್ರೆ ದುವಿಕು ಟ್ರೋಲಿ ತೊಗೊಂಡು ಫುಲ್ ಹೈಪರ್ ಮಾರ್ಕೆಟೆಲ್ಲ ಫುಲ್ ರೌಂಡ್ ಆಗ್ತಿದ್ದ, ಖುಷಿ ಖುಷಿಯಾಗಿ ಓಡಾಡ್ಕೊಂಡು.
ಎತ್ಕೊಂಬರ್ತಾನೆ.
ಇದು ನೋಡು, ಸ್ಕೂಲ್ಗೆ ಲಂಚ್ ಬಾಕ್ಸ್.
ಹಾ.
ಸ್ಕೂಲ್ಗೆ ಲಂಚ್ ಬಾಕ್ಸ್.
ಹ್ಞೂ, ಹಳೆ ಟೈಮಲ್ಲಿ ನಾವು ಯೂಸ್ ಮಾಡ್ತಿದ್ದಲ್ಲ ಆ ಥರ.
ಇದೇ ಸರಿ.
ಅದೇ ಸರಿ, ಅದೇ ಬೆಸ್ಟು. ಎಷ್ಟದು?
500.
ये देखो, ये वाला एक प्लेट अच्छा है।
प्लेट।
ये वाला 570।
ಸಿಂಗಲ್. ಒಂದು ಸಿಂಗಲ್ ಪ್ಲೇಟ್.
MRP ಅದು.
ಮಲ್ಗಪುಡಿ.
ಏಯ್, ಕೈ ಹಾಕ್ಬಾರ್ದು, ಕೈ ಹಾಕ್ಬಾರ್ದು.
पापा, ये वाला अच्छा है, देखो स्मेल और ये टेस्ट।
ತಿಂತಾನೆ.
ಇದು ಅನ್ನಗೆ.
ಹಾ, ರೈಸ್ ಕಂತಿದೆಲ್ಲ ರೈಸ್ ಮಿಕ್ಸ್.
ये वाला अच्छा है, ये वाला कैसा है?
ಅಪ್ಪು, ಈ ಪುಡಿ ಹಾಕೊಂಡು ರೈಸ್ ಹಾಕೊಂಡು ತುಪ್ಪ ಹಾಕೊಂಡು ಏನಾದ್ರು ತಿಂದ್ರೆ ಸಖತ್ತಾಗಿರುತ್ತೆ.
और जो चश्मे और हाँ, ले लूँ।
ದೋಸೆಗೆಲ್ಲ ಪುಡಿ ಹಾಕೊಂಡು ತಿಂತಾರಲ್ಲ, ಅದನ್ನೆಲ್ಲ ಮನೆಯಲ್ಲೇ ವಿಜಯ್ ಪ್ರಿಪೇರ್ ಮಾಡ್ತಾ ಇರ್ತಾರೆ ದೋಸೆ ಯಾವಾಗಾದರೂ ಮಾಡಿದಾಗೆಲ್ಲ. ಬಟ್ ಇವಾಗ ಇನ್ನೇನು ಮನೆಯಲ್ಲಿ ರಿಸ್ಕ್ ತೊಗೊಳೋದು ಅಂದ್ಬಿಟ್ಟು ಇಲ್ಲೇ ಬಂದಿದ್ದೀವಲ್ಲ ತೊಗೊಳ್ಳೋಣ ಅಂತ ತೊಗೋತಾ ಇದ್ರು. ಆಮೇಲೆ ಅವ್ರು ಹೇಳಿದ್ರು ರೈಸ್ ಜೊತೆಗೂ ಚೆನ್ನಾಗಿರುತ್ತೆ, ಈ ಕಡೆ ಇರೋದೆಲ್ಲ ರೈಸ್ಗೆ ಹಾಕೊಂಡು ತಿನ್ನೋದು ಅಂತ. ಸೊ ನಾವು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ ರೈಸ್ ಜೊತೆಗೆ ತುಪ್ಪ ಎಲ್ಲ ಹಾಕಿ ಇದೆಲ್ಲ ಹಾಕಿ ತಿಂದಿಲ್ಲ. ಬಟ್ ಬೇರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋದೆಲ್ಲ ಕೇಳಿದೆ ನಾನು. ಸೊ ಹಾಗಾಗಿ ತೊಗೊಳ್ಳೋಣ, ರೈಸ್ ಪೌಡ್ರು ತೊಗೊಳ್ಳೋಣ ಮತ್ತು ದೋಸೆಗೂ ತೊಗೊಳ್ಳೋಣ ಅಂದ್ಬಿಟ್ಟು ಎರಡು ಪರ್ಚೇಸ್ ಮಾಡಿದ್ವಿ.
चिप्स है वो।
ಹಪ್ಳ ಪಾಪಡು.
पापड़, पापड़ है। पर देख लेना कौन सा पाउडर है, लेने में आसान होगा, बाद मुझे पसंद आएगा। हाँ, ये इडली पाउडर है, इडली डोसे के लिए।
हाँ, गार्लिक डालने का।
ಹಾ, ಸಾಕಿಡು. ತಗೋ ಅನ್ನೋದೇನೋ ಆಲೆ ತಗೋತಾವ್ರೆ ಸಾಹೇಬ್ರು.
ये घर में बना सकते हैं।
मतलब वैसा मजा नहीं आता।
ಬಟ್ ಯಾರು ಮಾಡ್ಕೊಂಡ್ ಕುತ್ಕೋತಾರೆ ಬಿಡು. ಏ, ಎಸಿತವನೇ ತೆಗ್ದು ಪುಡಿ ಆಗುತ್ತಿದ್ವಿ.
सब ಬೇಡ, ಇದಕ್ಕೂ ಆಗುತ್ತೆ ತಗೊಂಡೆ.
ತಗೋತಾ ಇದ್ ಬಿಡು ಪಾಪ.
ಪಾಪ ಬೇಡ ತಗೋಬೇಕು.
वही रख लिया, जो ले लो।
ಬರ್ಗರ್ ಕಿಲೋ।
ಒಂದ್ ಸಾಕಾ?
हाँ, उन साथ।
इधर देखो।
ಬಾದುವಿ.
ये रुक जाओ, रुक जाओ, अभी यहाँ से नहीं, रुक जाओ, क्लोज करो उसको।
अच्छा वाला देखो।
रुक जाओ, ले रहा हूँ, रुक जाओ, इधर है।
ಮೋಮೋಸ್ ಇದು, ಬರ್ಗರು. ಇಡು ಅಲ್ಲಿ ಇಡು. ಎಸಿ ಬೇಡ, ಹಂಗೆ ಒಡೆದೋಗುತ್ತೆ. ಬಿಡು ಬಿಡು, ಎಸಿಬಾರ್ದು. ತಗೋ ಮತ್ತೆ, ನಡಿ ತಗೋ. ಸರ್ಯಾಗಿ ತಿನ್ಬಿಡ್ತೀಯ ದುಬಿ ನೀನೀಗ. ಬರ್ಗರ್ದೊಂದು ನೋಡಿಲ್ಲ ಅಂದ್ರೆ.
ಅದೇ ನೋಡ್ತಾ ಇದೀನಿ.
ನೋಡಿ.
ಏನು? ಏ, ವೆದರ್ ಸರಿ ಇಲ್ಲ ಅಪ್ಪು, ಇಟ್ಬಿಡು.
ದುವಿಕ್ ಹೋಗಿ ಕೋಲ್ಡ್ ಡ್ರಿಂಕ್ಸು ಮತ್ತು ಐಸ್ ಕ್ಯಾಂಡಿ ಪ್ಯಾಕ್ಸ್ ಎಲ್ಲ ಬರುತ್ತಲ್ಲ, ಸೊ ಅದನ್ನೆಲ್ಲ ಎತ್ಕೊಂಬಂದು ತುಂಬಿಸ್ತಾ ಇದ್ದ ಟ್ರೋಲಿಗೆ. ಬಟ್ ಈ ವೆದರ್ಗೆ ಅದೇನಾದರೂ ತಿಂದ್ಬಿಟ್ರೆ ಕೋಲ್ಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ಅದನ್ನಲ್ಲೇ ಎತ್ತಿಟ್ಬಿಟ್ವಿ ಅವನಿಗೆ ಕಾಣಿಸ್ದಂಗೆ. ಸೊ ಎಲ್ಲೋದ್ರೂ ಅಷ್ಟೇ ನೀವು ಸೌಂಡಲ್ಲೇ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದುವಿಕ್ ಅಪ್ಪು ತುಂಬಾ ಗಲಾಟೆ ಮಾಡ್ತಾರೆ. ಅವ್ರ ಹತ್ರ ನಾನು ವಿಜಯ್ ಎಷ್ಟು ಬಡ್ಕೊತೀವಿ ಅಂದರೆ ಆಚೆ ಹೋದರೂ ಅದೇ ಪ್ರಾಬ್ಲಮ್ಮು, ಮನೇಲಿದ್ರೂ ಅದೇ ಪ್ರಾಬ್ಲಮ್ಮು, ಬಡ್ಕೊತಾನೆ ಇರ್ತೀವಿ. ಇಬ್ಬರು ಕಿತ್ತಾಡ್ಕೊಂಡೇ ಇರ್ತಾರೆ. ಯಪ್ಪ, ಅಪ್ಪು ಅಂತೂ ದೊಡ್ಡವನ ಅರ್ಥನೇ ಮಾಡ್ಕೊಳ್ಳಲ್ಲ ಸ್ವಲ್ಪನೂ. ಚಿಕ್ಕೋನು ಅಂತ ಸುಮ್ಮನೆ ಆಗೋದು ಇಲ್ಲ. ಚಿಕ್ಕೋನು ಏನು ಕಮ್ಮಿ ಇಲ್ಲ, ಅವನಿಗೆ ಪೈಪೋಟಿ ಕೊಡ್ತಾನೆ ಇವನು ಕೂಡ.
ತುಂಬಿಸಿ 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 ಏನಿಲ್ಲ ಅಂತ ಬಂದ್ಬಿಟ್ಟೆಲ್ಲ. ಇದೇ ತಗೋ, ಫ್ಲೇವರ್ ತಗೋ. Okay done.
ये भी
ಅಲ್ಲಿಡು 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 ಅಲ್ಲಿಡು.
ಅಪ್ಪ ಗೊತ್ತಿಲ್ಲ.
ಸಾಸೇಜು ಸಲಾಮಿ ಇಲ್ದೇ ನಮ್ಮ ದಿನನೇ ಸ್ಟಾರ್ಟ್ ಆಗಲ್ಲ ಅಂತ ಹೇಳ್ಬೋದು. ನಾವು ತುಂಬಾ ತಿಂತೀವಿ ನಾವು. ಅದರಲ್ಲೂ ಹಾಲಿಡೇಸ್ ಏನಾದರೂ ಮಕ್ಳಿಗೆ ಬಂದುಬಿಡ್ತು ಅಂದರೆ ಡೈಲಿ ಬ್ರೇಕ್ಫಾಸ್ಟ್ ಅದೇನೇ, ಬ್ರೆಡ್ ಜೊತೆಗೆ ಸಾಸೇಜು ಸಲಾಮಿ. ಸೊ ಮನೆಯಲ್ಲಿ ನಾವು ಯಾವಾಗ ಶಾಪಿಂಗ್ ಬಂದ್ರೂ ಅಷ್ಟೇ ಒಂದು 2-3 ಪ್ಯಾಕೆಟ್ಸ್ ಎಕ್ಸ್ಟ್ರಾನೇ ತೊಗೊಂಡೋಗಿ ಇಟ್ಕೊಂಡಿರ್ತೀವಿ. ಮನೆಯಲ್ಲಿ ಇನ್ನೂ ಒಂದೊಂದು ಪ್ಯಾಕೆಟ್ ಇತ್ತು. ಸೊ ಹಾಗಾಗಿ ಸಾಸೇಜು ಸಲಾಮಿ ಏನು ಬೇಡ ಅಂದರು ವಿಜಯ್, ಅದಿದೆ ಅದು ಖಾಲಿ ಆಗಲಿ ಆಮೇಲೆ ಬೇಕಾದರೆ ತೊಗೊಳ್ಳೋಣ ಅಂದ್ಬಿಟ್ಟು. ಅದಕ್ಕೆ ಇವಾಗ ನಗೆಟ್ಸು ಮನೆಯಲ್ಲೇ ಮಾಡ್ತಾರೆ, ಬಟ್ ಯಾರು ಮತ್ತೆ ರಿಸ್ಕ್ ತೊಗೊಂಡು ಮಾಡ್ತಾರೆ ಅಂದ್ಬಿಟ್ಟು ಅವರು ನಗೆಟ್ಸು ಮತ್ತು ಬರ್ಗರ್ ಪೇಟಿ ಈ ಥರದ್ದು ಮತ್ತು ಸ್ಪ್ರಿಂಗ್ ರೋಲ್ ಮಾಡೋಕ್ಕೆ ರೋಲ್ ಮಾಡುವಂಥದ್ದು ಎಲ್ಲದನ್ನು ಕೂಡ ಇಲ್ಲಿ ಪರ್ಚೇಸ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ದುಬಿಕ್ ಐಸ್ ಕ್ರೀಮ್ ಬೇಕಂತಿದ್ದ. ಸೊ ನಾನು ಅದಕ್ಕೆ ಐಸ್ ಕ್ರೀಮ್ ನೋಡ್ತಾಯಿದ್ದೆ ಯಾವ್ದು ತೊಗೊಳೋಣ ಅಂತ. ಬಟ್ ಈ ವೆದರ್ಗೆ ಏನು ಕೊಡೋದು ಒಳ್ಳೇದಲ್ಲ ಅಂತ ಅನಿಸುತ್ತೆ, ಯಾಕೆಂದರೆ ಕೋಲ್ಡಾಗಿ ಮಲ್ಕೊಬಿಟ್ರೆ ಸ್ಕೂಲ್ಗೆ ಹೋಗೋದೆಲ್ಲ ಕಷ್ಟ ಆಗುತ್ತೆ ಮಕ್ಳಿಗೆ. ಸೊ ಹಾಗಾಗಿ ನೋಡ್ತಾ ಇದ್ವಿ ಯಾವ್ದು ತೊಗೊಳೋದು ಅಂತ. ನನಗೆ ತುಂಬಾ ಯೋಗಾಟ್ ಇಷ್ಟ ಆಗುತ್ತೆ, ಅದರಲ್ಲೂ ಬ್ಲೂಬೆರಿ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ಆ ಚಿಕ್ಕ ಚಿಕ್ಕದಿನ ಏನು ತೊಗೊಳೋದು ಅಂದ್ಬಿಟ್ಟು ದೊಡ್ಡದೊಂದು ಡಬ್ಬನೇ ತೊಗೊಬಿಟ್ವಿ ಬ್ಲೂಬೆರಿ ಫ್ಲೇವರ್ದು.
ತಾನೇ ಈಗ ದೊಡ್ಡ ಬಾಸ್ಕೆಟ್ ಇದೆ.
ಬಾ ದುವಿ, ಮೊಟ್ಟೆ ನೋಡು.
ಆ್ಯಕ್ಚುಲಿ ನಾನು ಐಸ್ ಕ್ಯಾಂಡಿದು ದುವಿಕು ಟ್ರೋಲಿಗೆ ತೊಗೊಂಬಂದು ಹಾಕಿದ್ದ. ಆ ಪ್ಯಾಕ್ನ ನಾನು ಎತ್ತಿಟ್ಬಿಟ್ಟಿದ್ದೆ, ಬೇಡ ಕೋಲ್ಡ್ ಆಗುತ್ತೆ ಫುಲ್ಲು ಡೈಲಿ ತಿಂದು ತಿಂದು ಕೋಲ್ಡ್ ಮಾಡ್ಕೋತಾನೆ ಅಂದ್ಬಿಟ್ಟು ಫ್ರಿಜ್ಜರಲ್ಲಿಟ್ಟು. ಸೊ ಮತ್ತೆ ಹೋಗಿ ತೊಗೊಂಬಂದು ನಾನು ತೊಗೊಂಬಂದಿದ್ದೀನಿ ನೋಡು ಅಂತ ತೋರಿಸ್ತಾ ಇದ್ದ, ಕೈಯಲ್ಲೇ ಇಟ್ಕೊಂಡಿದ್ದ, ಮತ್ತೆ ಎತ್ತಿಡ್ತಾರೆ ಅಂತ.
इधर से ले सकते हैं ना?
ಹಾ.
हाँ तो कितनी चाहिए?
कल के लिए।
कल के अभी क्यों ले?
कल के लिए आज लेकर रख सकते हैं।
ಫ್ರೆಶ್ ತಗೋಬೋದಲ್ಲ ಅಪ್ಪು.
फ्रेश ले, कल फ्रेश ले लेंगे।
ಹಾ, ಏನದು?
हाँ, ಟರ್ಕಿ ತಿನ್ಬೋದಲ್ಲ ನಾಳೆ ಒಂದಿನ.
ತಿನ್ಬೋದು, ಅದು ಚಿಕನ್ ತರಾನೇ.
कल एक दिन में टर्की खा लो।
ಏ, ಫಿಶ್ ಪಿಕಲ್ ತಗೊಳ್ಳು.
ಎಲ್ಲಿ ಬರ್ತೈತೆ ಫಿಶ್?
180.
ಹೊಡೆದೋಗ್ಬಿಟ್ರೆ
ಗಾಡೀಲಿ ಹೋಗ್ತೀನಿ. ಓಯ್, ಯಾಕೆ?
ಅಲ್ಲಿ ಮೊಟ್ಟೆ ಐತೆ ದುವಿ.
ಅಪ್ಪುಗೆ ಟರ್ಕಿ ಚಿಕನ್ ತಿನ್ನೋದಕ್ಕೆ ಇಷ್ಟ ಆಗಿತ್ತು, ಬಟ್ ವಿಜಯ್ ಅದೆಲ್ಲ ತಿನ್ನೋಕೆ ಇಷ್ಟಪಡಲ್ಲ. ಸೊ ಬೇಡ, ನಾರ್ಮಲ್ ಚಿಕನ್ನೇ ತೊಗೊಂಬರೋಣ ನಾಳೆ ಶಾಪಲ್ಲಿ ಹೋಗಿ, ಇವಾಗಿನ್ನೇ ನೈಟ್ ಅಲ್ಲ, ನಾಳೆ ಹೋಗಿ ತಂದ್ರಾಯ್ತು, ಫ್ರೆಶಾಗಿ ತಂದು ಮಾಡ್ಕೊಳ್ಳೋಣ ಅಂತಿದ್ರು. ಬಟ್ ಅಪ್ಪು ಇಲ್ಲ, ಇಲ್ಲೇ ತೊಗೊಂಡು ಹೋಗೋಣ ಪಪ್ಪ ಅಂತಿದ್ದ. ಬಟ್ ಅದು ಪ್ಯಾಕ್ ಮಾಡಿ ಇಟ್ಟಿರೋದೆಲ್ಲ ಫ್ರೆಶ್ ಅನ್ಸಲ್ಲ. ಸೊ ವಿಜಯ್ ಬೇಡ, ನಾಳೆ ತಿನ್ನಬೇಕಲ್ವ, ನಾಳೆ ತೊಗೊಂಬಂದು ಫ್ರೆಶ್ ಆಗಿ ತಿನ್ನೋಣ ಅಂದ್ಬಿಟ್ಟು ನಾವು ಅಲ್ಲಿಂದ ಶಾಪಿಂಗ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಕೆಳಗಡೆ ಬರ್ತಾಯಿದ್ದೀವಿ ಪಾರ್ಕಿಂಗ್ ಹೋಗೋದಕ್ಕೆ ಅಂದ್ಬಿಟ್ಟು. ಅಪ್ಪು ಪಪ್ಪ ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಪಪ್ಪ ಅಂತ ಅಂತಿದ್ದ. ಬಟ್ ಮನೆಯಲ್ಲೇ ಮಟನ್ ಎಲ್ಲ ಮಾಡಿ ಇಟ್ಟಿದ್ವಿ, ಮತ್ತು ಇನ್ನೇನು ತಿನ್ನೋದು ಅಂತ ಹೊರಟ್ವಿ.
ನಡಿ ಮ್ಯಾಮ್.
ಕೂತ್ಕೋ. ಬೆಲ್ಲಕ್ಕಾಗಿಟ್ಟೆ.
ಗೈಸ್, ಇವಾಗ ನಾವು ಮಾಲಿಂದ ಹೋಗ್ತಾ ಇದ್ದೀವಿ. ಆಮೇಲೆ ಹೇಳು ಬೇಗ.
ಆ್ಯಕ್ಚುಲಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾನೇನು ಅಂದ್ಕೊಂಡೆ, Christmas decoration ಇರುತ್ತಲ್ವ, ಚೆನ್ನಾಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಫುಲ್ ರೆಡಿಯಾಗಿ ಬಂದೆ. ಚೆನ್ನಾಗಿ ಕ್ರಿಸ್ಮಸ್ ವೈಬ್ಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಸ್ಕರ್ಟು ಟಾಪ್ ಎಲ್ಲ ಹಾಕ್ಕೊಂಡು. ಬಟ್ ಏನಪ್ಪ ಅಂತಂದರೆ ಫೋಟೋಸು ಒಂದು ಚೆನ್ನಾಗಿ ಬರಲಿಲ್ಲ. ಅದು ಆಪೋಸಿಟು ಅದರದ್ದೇ ಲೈಟ್ ಹೊಡಿತಿತ್ತಲ್ಲ ಸ್ನೋ ಮ್ಯಾನ್ದು. ಸೊ ಹಾಗಾಗಿ ಒಂಚೂರು ಚೆನ್ನಾಗಿ ಫೋಟೋ ಬರಲಿಲ್ಲ, ಒಂದು ಅಷ್ಟು ಕ್ಲಾರಿಟಿ ಬರಲಿಲ್ಲ. ಮತ್ತು ಜನನೂ ಅಷ್ಟೇ ಕ್ರೌಡ್ ಇತ್ತು, ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಪಕ್ಕ ಪಕ್ಕದಲ್ಲಿ ಬೇರೆಯವರೆಲ್ಲ ಬರ್ತಾಯಿದ್ರು ಫೋಟೋಕ್ಕೆ. ವಿಜಯ್ಗೆ ಹೇಳ್ದೆ ಬೇಡ ಬಿಡು, ಯಾಕೋ ಇಷ್ಟ ಆಗ್ತಾಯಿಲ್ಲ ಅಂತ ಅಂದೆ. ಸೊ ಒಂದೆರಡು ಹಂಗೆ ತಕ್ಕೊಂಡ್ವಿ, ಬಟ್ ಅಷ್ಟು ಚೆನ್ನಾಗೇನು ಬರಲಿಲ್ಲ. ಬಟ್ ಇನ್ನೇನು ಆ ವಿಜಯ್ ಅದೇ ಅಂತಿದ್ರು, ಸುಮ್ಮನೆ ಏನಕ್ಕೆ ಬರೋಕ್ಕೋದೆ ನೀನು ಅಂದ್ಬಿಟ್ಟು. ಸೊ ಸುಮ್ಮನೆ ಬಂದಿದ್ದಾಯಿತು. ಬಟ್ ಮಾಲ್ ಆಫ್ ಏಷ್ಯಾ ಮತ್ತು ಒರೈನ್ ಮಾಲು ಆ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಬಟ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ತುಂಬಾ ದೂರ ಅಲ್ಲ, ಸೊ ಹೋಗೋದು ಕಷ್ಟ ಅದಕ್ಕೇ. ಬಟ್ ಇಲ್ಲಿ ಹತ್ರ ಇದ್ದಿದೆ M5 Mall ಒಂದೇ, ಸೊ ಹಾಗಾಗಿ ಇಲ್ಲಿಗೇ ಹೋಗಿದ್ವಿ. ಬಟ್ ಹೋಗಿದ್ದು ಆಗಲಿಲ್ಲ, ಫೋಟೋಗೆ ಅಂತ ಹೋದೆ ನಾನು. ವಿಜಯ್ಗೆ ಫೋಟೋಸ್ ಎಲ್ಲ ಇಷ್ಟ ಆಗಲ್ಲ, ಅವರು ತೆಗಿಯೋಕ್ಕೂ ಇಷ್ಟಪಡಲ್ಲ. ಬಟ್ ನನ್ನ ಫೋರ್ಸ್ಗೆ ಅವರು ನನ್ನ ಖುಷಿಗೆ ಸ್ವಲ್ಪ ಆಯಿತು ಬಿಡು ತೆಗಿತೀನಿ ಅಂತ ಅದನ್ನು ಬೇಜಾರು ಮಾಡಿಕೊಂಡು ಪಾಪ ತೆಗೀತಾರೆ, ಬೇಜಾರು ಮಾಡ್ಕೊಳ್ದಂಗೆ. ಸೊ ಇದು ನೀವು ನೋಡ್ಬೋದು, ನಾನು ಮಾಲ್ ಹೋಗೋಕ್ಕಿಂತ ಮೊದಲೇ ನಾನು ಮಟನ್ ಎಲ್ಲ ಮಾಡಿ ಪ್ರಿಪೇರ್ ಮಾಡಿ ಹೋಗಿದ್ದೆ ಮನೇಲೇ. ಸೊ ಹಾಗಾಗಿ ಅಲ್ಲೇನೂ ತಿನ್ನೋದು ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಅಪ್ಪುಗೆ ಏನಪ್ಪ ಅಂತ ಅಂದರೆ ಆಚೆ ಎಲ್ಲಾದರೂ ಹೋಗ್ತೀವಿ ಅಂದರೆ ಅಲ್ಲೇ ತಿನ್ನಬೇಕು. ಅಪ್ಪುಗಿಂತನೂ ಇವಾಗ ದುವಿಗೆ ಜಾಸ್ತಿ ಸ್ಟಾರ್ಟ್ ಆಗಿಬಿಟ್ಟಿದ್ದಾನೆ. ದುವಿಗಿಗೆ ಮೊದಲು ಚಿಕ್ಕವನಿದ್ದಾಗ ಗೊತ್ತಾಗ್ತಿರ್ಲಿಲ್ಲ, ಇವಾಗಂತೂ 1 ಇಯರಿಂದ ಅವ್ನು ಹೆಂಗಪ್ಪ ಅಂತಂದರೆ ಆಚೆ ಹೋಗ್ತಾಯಿದ್ದೀವಿ ಅಂದರೆ ಪಪ್ಪ ಅಲ್ಲೇ ಊಟ ಮಾಡ್ಕೊಂಬಂದ್ಬಿಡೋಣ, ಅಲ್ಲೇ ಡಿನ್ನರ್ ಮುಗಿಸ್ಕೊಂಬರೋಣ, ಮಧ್ಯಾಹ್ನ ಟೈಮ್ ಆದರೆ ಅಲ್ಲೇ ಲಂಚ್ ಮಾಡ್ಕೊಂಬಂದ್ಬಿಡೋಣ ಪಪ್ಪ ಅಂತ ಮೊದಲೇ ಹೇಳಿರ್ತಾನೆ. ಸೊ ಇವಾಗ ಅವನು ನಮ್ಮ ಥರನೇ ಆಗಿಬಿಟ್ಟಿದ್ದಾನೆ. ಆಚೆ ಎಲ್ಲಾದರೂ ಹೋದರೆ ನಾವು ತಿನ್ಕೊಂಡು ಬರೋದು ಜಾಸ್ತಿ ಅಲ್ಲ. ಸೊ ಅವನು ಇವಾಗ ನಮ್ಮ ಥರನೇ ಫುಲ್ಲು ರೂಢಿ ಆಗಿಬಿಟ್ಟಿದ್ದಾನೆ.
ಆಚೆ ಹೋದರೆ ಆಚೆ ತಿನ್ನಬೇಕು, ಮನೆಗೆ ಬಂದು ಊಟ ಮಾಡಬಾರ್ದು, ಈ ರೀತಿ ಆಗಿಬಿಟ್ಟಿದ್ದಾನೆ. ಬಟ್ ಮನೆಯಲ್ಲೇ ಮಟನ್ ಎಲ್ಲ ಪ್ರಿಪೇರ್ ಮಾಡಿದಾಗ ಸುಮ್ಮನೆ ಯಾಕೆ ಅಲ್ಲಿ ಹೋಗಿ ತಿನ್ಕೊಂಬರೋದು, ಮನೆಯಲ್ಲೇ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ಕೊಂಡಿದ್ದೀವಲ್ಲ, ಇನ್ನೇನು ಮಾಲಲ್ಲಿ ಇನ್ನೇನು ಪಿಜ್ಜಾ ಬರ್ಗರು ಇದೇ ಥರದೇ ತಿನ್ನಬೇಕಲ್ಲ, ಸೊ ಮನೆಯಲ್ಲೇ ಹೆಲ್ದಿ ಫುಡ್ ತಿನ್ನೋಣ ಅಂದ್ಬಿಟ್ಟು ಸೊ ಮನೆಗೆ ಬಂದ್ವಿ. ವಿಜಯ್ ಸ್ಯಾಲೆಡ್ ಎಲ್ಲ ಕಟ್ ಮಾಡಿಟ್ಟಿದ್ರು, ಈರುಳ್ಳಿ, ಸೌತೆಕಾಯಿ, ಚಿಲ್ಲಿ, ಲೆಮನ್, ಕ್ಯಾರೆಟ್ ಈ ಥರದ್ದೆಲ್ಲ. ನಾವು ಮನೆಯಲ್ಲಿ ಹಸಿಯಾಗಿ ಯಾವುದ್ಯಾವುದೆಲ್ಲ ವೆಜಿಟೇಬಲ್ಸ್ನ ತಿನ್ಬೋದು, ಎಲ್ಲ ವೆಜಿಟೇಬಲ್ಸ್ನೂ ಕೂಡ ನಾವು ಊಟ ಜೊತೆಗೆ ಸ್ಯಾಲಡ್ ಥರ ಮಾಡ್ಕೊತೀವಿ, ಕಟ್ ಮಾಡಿ ಇಟ್ಕೊಂಡು ಊಟ ಜೊತೆಗೆ ತಿಂತೀವಿ. ಸೊ ಏನಪ್ಪ ಅಂತಂದರೆ ಒಂದು ವೆಜ್ಜು ಹೆಲ್ದಿ ಫುಡ್ಡು ತಿಂದಂಗಿರುತ್ತೆ, ಮತ್ತು ನಾನ್ ವೆಜ್ ಹೆಲ್ದಿ ಫುಡ್ಡು ತಿಂದಂಗಿರುತ್ತೆ, ಎರಡು ಮಿಕ್ಸ್ ಆಗುತ್ತೆ. ವೆಜ್ಜು ನಾನ್ ವೆಜ್ ಎರಡೂ ಕೂಡ ನಾವು ತಿಂದಂಗಿರುತ್ತೆ. ಸೊ ಹಾಗಾಗಿ ವೆಜ್ಜಲ್ಲಿ ಏನೇನೆಲ್ಲ ತಿನ್ಬೋದು ತರಕಾರಿ ಎಲ್ಲ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡು ನಾವು ಈ ರೀತಿ ತಿಂತೀವಿ ಊಟ ಜೊತೆಗೆ. ಸೊ ಈ ಒಂದು ವ್ಲಾಗ್ ಇದಾಗಿತ್ತು. ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.